ಆ, ನಮಸ್ಕಾರ. ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ನಮ್ಮ ಸಂಘಟನೆಯಲ್ಲಿ ಹಲವಾರು ಚಾಲಕರಿಗೆ ಹಲವಾರು ಯೋಜನೆಗಳನ್ನು ತಂದು ನಮ್ಮ ಚಾಲಕರಲ್ಲಿ ಒಂದು ಒಗ್ಗಟ್ಟನ್ನು ಮೂಡಿಸಿ ಹಲವು ಚಾಲಕರಿಗೆ ಸಾಕಷ್ಟು ಉಪಯೋಗಗಳನ್ನು ನಮ್ಮ ಸಂಘಟನೆಯಿಂದ ಮಾಡಿಕೊಡಿ ಮಾಡಿಕೊಟ್ಟಿದ್ದೇವೆ. ಹಾಗೆ ಸಾರ್ವಜನಿಕರಿಗೂ ಕೂಡ ಉಪಯೋಗವಾಗುವಂಥ ಕೆಲಸಗಳು ಕೂಡ ನಾವು ಮಾಡಿದ್ದೇವೆ. ಸಾರ್ವಜನಿಕರು ಎಲ್ಲೇ ಒಂದು ಅಪಘಾತಕ್ಕೀಡಾದರೆ ನಮ್ಮ ಚಾಲಕರು ಎ- ಎಲ್ಲೇ ಯಾ- ಯಾವುದೇ ಸಮಯದಲ್ಲಿ ನಮ್ಮ ಚಾಲಕರು ಹೋಗಿ ರಕ್ಷಣೆ ಮಾಡ್ತಾರೆ. ಹೀಗಾಗಿ ಚಾಲಕರ ಒಂದು ಸಭೆಯನ್ನ ಕರೆದು ಚಾಲಕರಲ್ಲಿ ಒಂದು ಅರಿವನ್ನು ಮೂಡಿಸುವುದಕ್ಕೆ ನಮಗೊಂದು ಸಣ್ಣ ವೇದಿಕೆಯೊಂದು ಸಿದ್ಧವಾಗಿದೆ. ಹೀಗೆ ಎರಡೂವರೆ ವರ್ಷಗಳ ಹಿಂದೆ ನಾವು ಗರ್ಭಿಣಿ ಸ್ತ್ರೀಯರಿಗೆ ಉಚಿತ ಆಟೋ ಸೇವೆಯನ್ನ ಮಾಡಿದ್ವಿ. ಈ ಒಂದು ಪ್ರತಿಫಲಕ್ಕೆ ಹಲವಾರು ಗರ್ಭಿಣಿ ಸ್ತ್ರೀಯರಿಗೆ ಹೆರಿಗೆಯ ಸಮಯದಲ್ಲಿ ಉಚಿತ ಆಟೋ ಸೇವೆಯನ್ನ ಕೊಟ್ಟು ಅವರಿಗೆ ಮಗು ಹುಟ್ಟಿದ ಮೇಲೆ ಅವರ ಮನೆಗೆ ತಲುಪಿಸುವಂತ ಕೆಲಸ ಕೂಡ ನಮ್ಮ ಸಂಘಟನೆಯಿಂದ ಮಾಡಿದ್ದೇವೆ. ಹಾಗೂ ನಮ್ಮ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಏನು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆದರೂ ಕೂಡ ಅಲ್ಲಿ ನಾವು ನಮ್ಮ ಟೀಮ್ ಹೋಗಿ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ನಮ್ಮ ಚಾಲಕರಲ್ಲಿ ಒಂದು ಅರಿವನ್ನು ಮೂಡಿಸಬೇಕಂತೇಳಿ ನಾವು ಈ ದಿನ ಸಭೆಯನ್ನ ಕರೆದು ನಮ್ಮ ಏನು ಈ ಒಂದು ಎರಡು ವರ್ಷಗಳ ಸಾಧನೆಯನ್ನ ಚಾಲಕರ ಮುಂದೆ ಇಟ್ಟು ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಸಸಿಗಳನ್ನ ನೆಡುವುದು ಹಾಗೂ ಏನು ನಮ್ಮ ಪ್ರಯಾಣಿಕರಿಗೆ ಒಂದು ಒತ್ತನ್ನ ಕೊಟ್ಟು ಅವರಿಗೆ ಪ್ರಯಾಣಿಕರಿಗೆ ಸುಲಭವಾದಂತ ಪ್ರಯಾಣವನ್ನ ಕಲ್ಪಿಸಬೇಕು ಅಂತೇಳಿ ನಾವೆಲ್ಲ ಚಾಲಕರು ಈ ದಿನ ಸಭೆಯನ್ನ ಸೇರಿದ್ದೇವೆ. ಹಲವು ಕಾರ್ಯಕ್ರಮಗಳನ್ನ ಕೊಟ್ಟು ಎಷ್ಟೋ ಚಾಲಕರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ದೇವೆ. ಎಷ್ಟೋ ಚಾಲಕರಿಗೆ ಕಾಲು ಕೈಗಳನ್ನ ಮುರಿದಾಗ ಅವ್ರಿಗೂ ಕೂಡ ಸಹಾಯವನ್ನ ಮಾಡಿದ್ದೇವೆ. C T scan C T ಸ್ಕ್ಯಾನ್ಗಳನ್ನ ಮಾಡಿದ್ದೇವೆ. ಈ ತರ ಹಲವಾರು ಕೆಲಸಗಳನ್ನ ಮಾಡಿ ಮಕ್ಕಳ ಫೀಸ್ಗಳನ್ನ ಕಟ್ಟಿ ಎರಡು ಸ್ಲಮ್ಗಳನ್ನ ದತ್ತಿಗೆ ತಗೊಂಡು ಆ ಸ್ಲಮ್ಗಳಲ್ಲಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಪುಸ್ತಕಗಳನ್ನ ನೀಡೋದು, ಬಟ್ಟೆಯನ್ನ ನೀಡೋದು, ಈ ತರ ಹಲವಾರು ಕಾರ್ಯಕ್ರಮಗಳು ನಮ್ಮ ಸಂಘಟನೆಯಿಂದ ನಡೆಸ್ಕೊಂತಾ ಬಂದಿದ್ದೀವಿ. ಇದಕ್ಕೆ ಬೆಂಬಲವಾಗಿ ನಮ್ಮ ಏನು ಸಮಾಜ ಸೇವಕರಿದ್ದಾರೆ, ಅವರು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ನಮ್ಮ ಕೆಲಸಗಳಿಗೆ ಸಹಾಯ ಮಾಡ್ತಾ ಬಂದಿದ್ದಾರೆ. ಶ್ರೀಮತಿ ಶಾಂತಾ ಕೃಷ್ಣಮೂರ್ತಿಯವರಿರ್ಬೋದು, ಬಂಡೆ ರಾಜಣ್ಣನವರಿರ್ಬೋದು, ಹಾಗೆ ಬಾಕ್ಸರ್ ನಾಗರಾಜ್ ಅವರು ಇರ್ಬೋದು, ನಮ್ಮ ಪ್ರದೀಪ್ ಗೌಡ ಅವರು ಇರ್ಬೋದು, ನಮ್ಮ ಆನಂದ್ ಪ್ರಸಾದ್ ಅವರು ಇರ್ಬೋದು, ಕಲ್ಕೆರೆ ಚಿಕ್ಕೇಗೌಡರು ಇರ್ಬೋದು, ಹೀಗೆ ಹಲವಾರು ನಮ್ಮ ಸಂಘಟನೆಗೆ ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ. ಆ ಒಂದು ಸಹಾಯಕ್ಕೆ ನಾವು ಚಿರಋಣಿಯಾಗಿ ನಮ್ಮ ಸೇವೆಯನ್ನು ಇನ್ನೂ ಹೆಚ್ಚಾಗಿ ಚಾಲಕರ ಪರವಾಗಿ, ಪ್ರಯಾಣಿಕರ ಪರವಾಗಿ, ಸಾರ್ವಜನಿಕರ ಪರವಾಗಿ ನಾವು ಮಾಡಬೇಕಂತ ಹೇಳಿ ಈ ದಿನ ಸಭೆಯನ್ನ ಸೇರಿ ನಾವೆಲ್ಲದಕ್ಕೂ ಕೂಡ ಸಿದ್ಧವಾಗಿದ್ದೇವೆ. ನಮ್ಮ ಸಂಘಟನೆಯಲ್ಲಿ ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ. ಅವರ ಅವಶ್ಯಕತೆ ಮುಗಿದಾದ್ಮೇಲೆ ನಮ್ಮ ಸಂಘಟನೆಯಿಂದ ದೂರ ಆಗ್ತಾರೆ. ಆದ್ರೂ ಕೂಡ ನಾವು ಯಾವತ್ತೂ ಕೂಡ ಧೃತಿಗೆಡಲಿಲ್ಲ. ನಮ್ಮ ಸಂಘಟನೆಯನ್ನ ಮುಂದುವರಿಸೋದಕ್ಕೆ ಎಲ್ಲರ ಜೊತೆ ಸಮಾಲೋಚನೆ ಮಾಡಿ ನಮ್ಮ ಸಂಘಟನೆಯನ್ನ ನಾವು ಹೇಗೆ ಮುಂದುವರಿಸಬೇಕು ಅಂತೇಳಿ ನಮ್ಮ ಚಾಲಕರ ಮಧ್ಯೆ ನಿಂತು ನಾವು ಹಲವಾರು ಯೋಜನೆಗಳನ್ನ ಕೊಟ್ಟು ಅವರಿಗೆ ಒಂದು ಒಳ್ಳೆಯ ವೇದಿಕೆಯನ್ನ ಕೊಟ್ಟು ಎಷ್ಟೋ ರೇಷನ್ ಕಿಟ್ಗಳನ್ನ ನಾವು ಉಚಿತವಾಗಿ ಕೊಟ್ಟಿದ್ದೇವೆ. ಈಗಲೂ ಕೂಡ ಹಲವಾರು ಸ್ಕೀಮ್ಗಳನ್ನ ತಂದು ಪ್ರತಿ ಮೂರು ತಿಂಗಳಿಗೊಂದು ಬಾರಿ ಆ ರೇಷನ್ ಕಿಟ್ಗಳನ್ನ ಕೊಡ್ತಾ ಇದ್ದೀವಿ. ಹಾಗೆ ಅವರಿಗೆ ಏನು ಪಾಸಿಂಗ್ ಸಮಯದಲ್ಲಿರ್ಬೋದು, ಬೇರೆ ಒಂದು ಆ ಏನು ಆಟೋ ರಿಕ್ಷಾ ಕೆಟ್ಟೋದಾಗಿರ್ಬೋದು, ಆಗ ನಮ್ಮ ಸಂಘಟನೆಯಿಂದ ದುಡ್ಡನ್ನ ಅವರಿಗೆ ಏನು ಸ್ಕೀಮ್ಗಳ ಮೂಲಕ ಕೊಟ್ಟು ಅವರಿಗೆ ಒಳ್ಳೆ ಸಹಾಯವನ್ನ ಮಾಡಿದೆ ನಮ್ಮ ಸಂಘಟನೆ. ಇವತ್ತು ನಮ್ಮ ಸಂಘಟನೆಯಲ್ಲಿ ಎಷ್ಟೋ ಆಟೋ ಚಾಲಕರು ನಮ್ಮ ಸಹಾಯವನ್ನ ಪಡೆದಿದ್ದಾರೆ. ಸಹಾಯವನ್ನ ಪಡ್ಕೊಂಡು ಅವರ ಅವಶ್ಯಕತೆ ತೀರಿದ ಮೇಲೆ ಅವರು ನಮ್ಮಿಂದ ದೂರ ಆಗಿದ್ದಾರೆ. ಆದ್ರೂ ಪರವಾಗಿಲ್ಲ, ಅವರು ಕೂಡ ನಮ್ಮವರೇ ಆಗಿದ್ದಾರೆ. ಈ ಒಂದು ಅವಶ್ಯಕತೆಯನ್ನ ಪಡೆದಂತವ್ರು ಕಿಂಚಿತ್ತಾದ್ರೂ ನಮ್ಮ ಸಂಘಟನೆಯ ಮೇಲೆ ಇರ್ತಕ್ಕಂತ ಒಂದಿಷ್ಟು ಯೋಚನೆಯನ್ನ ಇಟ್ಕೊಂಡು ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ ನಮ್ಮ ಜೊತೆ ಮತ್ತೊಮ್ಮೆ ಬರಬೇಕು. ನೀವೆಲ್ಲರೂ ಕೂಡ ಹಲವಾರು ಸಂಘಟನೆಗಳ ಏನು ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸಿ ನಾವು ಈ ದಿನ ನಮ್ಮ ಸಂಘಟನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹೀಗಾಗಿ ನಾವು ಚಾಲಕರಲ್ಲಿ ಒಂದ್ ಹೇಳೋದು, ಸಂಘಟಿತರಾಗಿ ಯಾವುದೇ ಸಂಘ ಸಂಘಟನೆಗಳಲ್ಲಿ ನೀವು ಹೋದಾಗ ಆ ಸಂಘಟನೆ ಮೂಲಕ ನೀವು ಒಳ್ಳೆ ವ್ಯಕ್ತಿಗಳಾಗಿ ಈ ರೀತಿಯಾದಂತ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಯಾವ ಸಂಘಟನೆಯಲ್ಲಿ ಇದ್ರೂ ಪರವಾಗಿಲ್ಲ, ಆದ್ರೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ಅಂತೇಳಿ ಈ ಮೂಲಕ ಎಲ್ಲರಿಗೂ ಕೂಡ ನಾವು ತಿಳಿಸ್ತಾ ಹೋಗ್ತಾ ಇದ್ದೀವಿ. ನಮ್ಮ ಸಂಘಟನೆ ಒಂದು ಚಿಕ್ಕ ಸಂಘಟನೆ ಆದ್ರೂ ದೊಡ್ಡ ಸಂಘಟನೆ ರೀತಿ ಸಂಘಟಿತರಾಗಿ ಚಾಲಕರ ಮಧ್ಯೆ ಚಾಲಕರಾಗಿ ಏನು ನಾವು ಈ ದಿನ ಕೆಲಸ ಮಾಡ್ತಾ ಇದ್ದೀರಿ, ಇದು ಎಲ್ಲರ ಮೆಚ್ಚುಗೆಯನ್ನ ಪಡೆದು ಕೃಷ್ಣರಾಜಪುರ ವ್ಯಾಪ್ತಿಯ ಸಾರ್ವಜನಿಕರಲ್ಲಿ ಶಬಾಷ್ಗಿರಿಯನ್ನ ಪಡೆದಿದ್ದೇವೆ. ಹಲವಾರು ಪ್ರಶಸ್ತಿಗಳು ನಮ್ಮ ಸಂಘಟನೆ ಮುಡಿಗೇರಿಸಿಕೊಂಡಿದ್ದೇವೆ.
ಹಲವಾರು ಪತ್ರಕರ್ತರು, ಮಾಧ್ಯಮ ಮಿತ್ರರನ್ನ ನಾವು ಸ್ನೇಹಿತರಾಗಿ ಪಡೆದಿದ್ದೇವೆ. ಇದು ನಮ್ಮ ಪುಣ್ಯ, ಇದು ನಮ್ಮ ಸ್ನೇಹ ಸಂಬಂಧಗಳನ್ನ ಗಟ್ಟಿ ಮಾಡುವಂತ ಸಂದರ್ಭ. ಹೀಗಾಗಿ ನಮ್ಮೆಲ್ಲ ಚಾಲಕರಲ್ಲಿ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ, ಸಂಘಟಿತರಾಗಿ ಸಂಘ ಸಂಸ್ಥೆಗಳ ಮೇಲೆ ನಂಬಿಕೆಯನ್ನು ನೀಡಿ, ಅದು ಯಾವುದೇ ಸಂಘಟನೆ ಆದರೂ ಪರವಾಗಿಲ್ಲ. ಹೀಗಾಗಿ ತಮಗೆಲ್ಲರಿಗೂ ತಿಳಿಸುವುದೇನಂತ ಹೇಳಿದ್ರೆ, ನಮ್ಮ ಸಂಘಟನೆ ಬಹಳ ಉತ್ತಮ ರೀತಿಯಲ್ಲಿ ಚಾಲಕರಿಗೆ ಸ್ಪಂದಿಸುತ್ತಾ ಚಾಲಕರ ಏಳಿಗೆಗಾಗಿ ಶ್ರಮಿಸ್ತಾ ಇದೆ. ನೀವೆಲ್ಲರೂ ಕೂಡ ನಮ್ಮ ಜೊತೆನಲ್ಲಿ ಹೀಗೆ ಇರಿ ಅಂತೇಳಿ ಎಲ್ರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಈ ಒಂದು ಎರಡೂವರೆ ವರ್ಷದ ಏನು ಒಂದು ನಮ್ಮ ಆ ಗರ್ಭಿಣಿ ಸ್ತ್ರೀಯರ ಉಚಿತ ಆಟೋ ಸೇವೆ ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಾಗಿ ಕೆಲಸ ಮಾಡೋಣ. ಸಾರ್ವಜನಿಕರಿಗೆ ಆಗ್ಲಿ, ಎಲ್ಲೇ ತೊಂದರೆ ಆಗ್ಲಿ, ಮತ್ತೆ ಏನು ಗಿಡ ನೆಡುವುದು, ಏನು ನಾಯಿಗಳು ಸತ್ತಾಗ ಆ ಆ ಒಂದು ಪ್ರಾಣಿಗಳಿಗೆ ಸಂಸ್ಕಾರವನ್ನ ಮಾಡೋದು, ಮತ್ತಿತರ ಕೆಲಸಗಳನ್ನು ಬಡ ಮಕ್ಕಳಿಗೆ ಈ ತರ ಒಂದು ಕೆಲಸಗಳನ್ನ ಮಾಡ್ಕೊಂಡು ಹೋಗೋಣ. ಮುಖ್ಯವಾಗಿ ನಾವು ಹೇಳೋದೇನಂತ ಹೇಳಿದ್ರೆ, ನಮ್ಮ ಯೋಧರಿಗೆ ಒಂದು ಸ್ಕೀಮ್ಗಳನ್ನ ತಗೊಂಡು ಬಂದು ಅವರಿಗೆ ಉಚಿತ ಆಟೋ ಸೇವೆಯನ್ನ ಕೊಡ್ಬೇಕಂತೇಳಿ ನಾವು ನಿರ್ಧಾರವನ್ನ ಮಾಡಿದ್ದೇವೆ. ನಮ್ಮ ಭಾಗದಲ್ಲಿರತಕ್ಕಂತ ಯೋಧರಿಗೆ ನಾವಿಷ್ಟು ನಮ್ಮ ದುಡಿಮೆಯಲ್ಲಿ ಒಂದಿಷ್ಟು ಸಹಾಯವನ್ನ ಮಾಡೋಣ. ಇದೇ ರೀತಿ ನಮ್ಮೆಲ್ಲ ಚಾಲಕರು, ನಮ್ಮ ಬಾಬು ಸಾಪಳ್ಯ ಇರ್ಬೋದು, ಕಲ್ಕೆರೆ ಭಾಗದಲ್ಲಿರ್ಬೋದು, ಮತ್ತೆ ನಮ್ಮ ಆನೆಪ್ಪ ಸರ್ಕಲ್ ಇರ್ಬೋದು, ತಂಬು ಚೆಟ್ಟಿಪಾಳ್ಯ ಇರ್ಬೋದು, ಭಟ್ರಳ್ಳಿ ಇರ್ಬೋದು, ಕಿತಕನೂರು ಇರ್ಬೋದು, ಮೇಡಳ್ಳಿ ಇರ್ಬೋದು, ಸೀಗೆಳ್ಳಿ ಇರ್ಬೋದು, ನಮ್ಮ ರಾಮಮೂರ್ತಿ ನಗರ ಇರ್ಬೋದು, I T I colony ಇರ್ಬೋದು, ಹೀಗೆ ಹಲವು ಆಟೋ ನಿಲ್ದಾಣದ ಅಧ್ಯಕ್ಷರುಗಳು ನಮ್ಮ ಜೊತೆ ಸೇರಿ ಈ ಒಂದು ಸಂಘಟನೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ರಿಗೂ ಕೂಡ ಬಹಳ ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೊಮ್ಮೆ ನಮ್ಮೆಲ್ಲರ ಶಕ್ತಿ ಪ್ರದರ್ಶನ ಮಾಡೋಣ. ರಾಜಕೀಯ ಏನು ಉದ್ದೇಶ ಇಟ್ಟುಕೊಂಡು ನಮ್ಮ ಸಂಘಟನೆಯಲ್ಲಿ ಸೇರಬೇಡಿ, ರಾಜಕೀಯ ದೂರವಿಡೋಣ, ನಮ್ಮ ಸಂಘಟನೆಯನ್ನು ಬಲಪಡಿಸಿಕೊಳ್ಳೋಣ ಅಂತ ನಾನು ಈ ಒಂದು ಈ ಸಮಯದಲ್ಲಿ ಒಂದು ಎರಡು ಮಾತುಗಳನ್ನ ಹೇಳ್ತಾ ನಿಮ್ಮೆಲ್ಲರ ಜೊತೆ Nagesha, ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘದ ಅಧ್ಯಕ್ಷ, ಸಂಸ್ಥಾಪಕ, ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ, ಎಲ್ಲ ಮಹಿಳೆಯರಿಗೂ ಕೂಡ ನಾವು ಸಪೋರ್ಟಿಂಗ್ ಆಗಿ ನಿಂತ್ಕೊಳ್ಳೋಣ. ಎಲ್ಲ ಚಾಲಕರಲ್ಲಿ ಒಂದು ಅವಣೆಯನ್ನ ತಂದುಕೊಂಡು ನಾವು ಮುನ್ನಡೆಯೋಣ ಅಂತೇಳಿ ಈ ಮೂಲಕ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ಜೈ ಆಟೋ ಚಾಲಕರ ಸಂಘಟನೆಗೆ, ಜೈ ಆಟೋ ಚಾಲಕರೇ, ಜೈ ಆಟೋ ಚಾಲಕರೇ, ಜೈ ಆಟೋ ಚಾಲಕರೇ.